Bengaluru city police commissioner C B I C B I ಡೈರೆಕ್ಟರ್ನ ಅವರ ನಿಜವಾದ ರೂಪ ರೂಪನ ತೋರಿಸ್ದೆ. ಬೆಳಗ್ಗೆಯಿಂದ ಏನ್ ಡೆವಲಪ್ಮೆಂಟ್ ಆಗಿರ್ಬೋದು, ನನ್ನ ನೆಟ್ವರ್ಕ್ ಅಲ್ಲಿ ಒಂದಷ್ಟು ಜನ ಪೊಲೀಸ್ ಅವರು ಇದ್ದಾರೆ. ಆಲ್ಮೋಸ್ಟ್ ಪ್ರತಿಯೊಬ್ಬರಿಗೂ ನನ್ನ ಜೊತೆ ಫೋಟೋ ಇಡ್ಸ್ಕೊಂಡ್ರು ಕೆಲವು ಇನ್ಸ್ಪೆಕ್ಟರ್ಗಳು ಅವ್ರು ಇವರು, ಅವ್ರೆಲ್ಲರಿಗೂ ಡೈರೆಕ್ಟ್ ಆಗಿ ಧಮಕಿ ಪೊಲೀಸ್ ಕಮಿಷನರ್ ಆಫೀಸಿಂದ. ಏನಂತ ಧಮಕಿ ಅಂತಂದ್ರೆ, ಅದೇನ್ ಮಾಡ್ತೀರೋ ಗೊತ್ತಿಲ್ಲ, ಆ ಜಗದೀಶ್ ಕೈಲಿ ಆ ವಿಡಿಯೋ ತೆಗ್ಸದೇ ಸರಿ. ನಮ್ಮ ಪ್ರಶ್ನೆ ಏನಪ್ಪಾ ಅಂತಂದ್ರೆ, Dayanand Dayanand I love you Dayanand, why are you so guilty Dayanand? ಏನಾಗ್ತಾ ಇದೆ ದಯಾನಂದ್ ನಿನ್ಗೆ? ಯಾಕಷ್ಟೊಂದು ಬೇಜಾರು? ವಾರಂಟ್ ಇದ್ದಿದ್ದಕ್ಕೆ ನಾನು ಕರ್ಕೊಂಬಂದಪ್ಪ. ಈಗ ನೀನು ಎನ್ಕೌಂಟರ್ ಮಾಡೋದು ಫೇಕು ಅಂತ ನಮ್ಮ ಹತ್ರ ರಿಪೋರ್ಟ್ ಐತೆ, ನಾವು ವಿಡಿಯೋ ಮಾಡಿದ್ದೀನಿ ಪಾಪ, ನಮ್ಮ ಹತ್ರ ದಾಖಲೆನೂ ಇದೆಯಪ್ಪ. ಅದಕ್ಕೆ ನೀನ್ ಯಾಕಪ್ಪ ನೀನು ಕೆಳಗಡೆ ಇರೋ ಪೊಲೀಸರಿಗೆ ಧಮಕಿ ಆಗ್ತಾ ಇರೋದು? ಓ ಪೊಲೀಸ್ ಕಮಿಷನರ್ ಮಾಡೋ ಕೆಲಸನ ಇದು? ಆ ಸಸ್ಪೆಂಡ್ ಮಾಡ್ತೀಯಾ ಬೆಂಗಳೂರು ಇಂಟರ್ನ್ಯಾಷನಲ್ ಏರ್ಪೋರ್ಟ್ನ? ಮಾಡಪ್ಪ. ಓಕೆ, ನಾವು ಕೂಡ ನಿನಗೆ ಕೌಂಟರ್ ಕೊಡಕ್ಕೆ ರೆಡಿ ಇದ್ದೀವಪ್ಪ. ಓಕೆ, ಲೀಗಲ್ ಕೌಂಟರ್ ಕೊಡ್ತೀವಪ್ಪ ನಿನ್ಗೆ. ಆ ಮೂವತ್ತೊಂದು ಸಾವಿರ ಪ್ರೊಕ್ಲಮೇಷನ್ ಬಾಕಿ ಇದೆ, ತಮ್ಮ ತಮ್ಮ ಎಕ್ಸ್ಪ್ಲನೇಷನ್ ಹೈಕೋರ್ಟ್ ಅಲ್ಲಿ ಕೇಳ್ತೀವಪ್ಪ ದಯಾನಂದಪ್ಪ, ಕೇಳ್ತೀವಪ್ಪ. ಇಪ್ಪತ್ಮೂರು ಸಾವಿರ ನಾನ್ ಬೇಲೆಬಲ್ ವಾರೆಂಟು ಬಾಕಿ ಇದೆ, ನಾವು ಅದನ್ನು ಕೇಳ್ತೀವಪ್ಪ. ಆಯ್ತು ದಯಾನಂದ, ನಿನ್ ಕೆಲಸ ಮಾಡಪ್ಪ. ತಾವು future C B I director ಆಗ್ಬೇಕೇನಪ್ಪ? ಆಗಪ್ಪ, ಆಲ್ the best ಅಪ್ಪ. ಈಗ ಪ್ರವೀಣ್ ಸೂದ್ ಆಗವನಪ್ಪ, ತಾವು ಮುಂದುವರಿರಪ್ಪ. ಅದಕ್ಕೆ ಉತ್ತರನ ನಾವು ಕೊಡ್ತೀವಪ್ಪ. ಗುಡ್ ಬೈ ಅಪ್ಪ, thank you.